ಈಗ ಅಧ್ಯಕ್ಷರ ನುಡಿ ರೂಪಾ ಕುಮಾರಸ್ವಾಮಿ ಅಮ್ಮ ಅವರಿಂದ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ಇದಾದ ನಂತರ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆತೆರೆಯಂತೆ ಹಾದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಹುಪ್ಪ ನೀರುಂಬವನ ವಿಧಿಯಂತೆ ಹಾಯಿತೆನ್ನ ಮತಿ ಕೂಡಲ ಸಂಗಮದೇವ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ಹಾಗೂ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಹಯೋಗದೊಂದಿಗೆ ನಡೆಯುತ್ತಿರುವಂತಹ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ರಾಜ್ಯ ಮಟ್ಟದ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ ಸಮಾರಂಭ ಹಾಗೂ ವಿವಿಧ ಪ್ರಶಸ್ತಿಗಳ ಪ್ರದಾನ ಸಮಾರಂಭವನ್ನ ವಿಜಯನಗರ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಆಯೋಜಿಸಲಾಗಿದೆ. ಬೆಳಗಿನ ವೇಳೆಯಲ್ಲಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ರೂಪುಗೊಂಡಿದೆ. ಅದಕ್ಕೆ ನಿಮ್ಮ ಎಲ್ಲರ ಸಹಕಾರವೇ ಕಾರಣ ಅಂತ ಭಾವಿಸ್ತಾ ಈ ಮಧ್ಯಾಹ್ನದ ಅವಧಿಯಲ್ಲಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಿರುವಂತಹ ಪೂಜ್ಯ ಗುರುಗಳಾದಂತಹ ಶ್ರೀ ಪ್ರಭುದೇವ ಸ್ವಾಮಿಗಳು, ಶ್ರೀ ಸಿದ್ಧಮಲ್ಲಿಕಾರ್ಜುನ ದಾಸೋಹ ಮಠ, ಬೆಳಕವಾಡಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಪೂಜ್ಯರಿಗೆ ಸಲ್ಲಿಸುತ್ತಾ, ಈಗ ತಾನೇ ಸಾಕಷ್ಟು ವಿವಿಧ ಪ್ರಶಸ್ತಿಗಳ ಪ್ರದಾನ ಸಮಾರಂಭ ಈಗಾಗಲೇ ನೆರವೇರಿದೆ. ಅದರಲ್ಲಿ ನಮ್ಮ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿ ಪುರಸ್ಕೃತರು ಆದಂತಹ ಶ್ರೀಯುತ ಶಿವಮದಪ್ಪ ಸರ್ ಅವ್ರನ್ನ ನಾನು, ಸರ್ ತಮಗೆ ನಾವು ಒಂದು ಶಿಕ್ಷಕರ ಕಣ್ಮಣಿ ಪ್ರಶಸ್ತಿ ಕೊಡಬೇಕು ಅಂತ ನಾನು ಕೇಳ್ಕೊಂಡಾಗ, ನನಗೆ ಯಾಕಮ್ಮ ಪ್ರಶಸ್ತಿ ಎಲ್ಲ, ನಾನು ಮಾಡಿರೋ ಕಾಯಕನೇ ಸಾಕು ಅಂತ ಹೇಳಿದ್ರು. ಆದರೂ ಕೂಡ ಸರ್, ನಿಮ್ಮಂಥವ್ರು ಇನ್ನೊಬ್ಬರಿಗೆ ಮಾದರಿ ಆಗಬೇಕು, ಆ ಒಂದು ನಿಟ್ಟಿನಲ್ಲಾದರೂ ನೀವು ಈ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತ ಹೇಳಿದಾಗ, ಆಗ್ಲಿ ಅಮ್ಮ, ನಿಮಗೆ ಬೇಜಾರು ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ, ಆದ್ರಿಂದ ನಾನು ಸ್ವೀಕರಿಸ್ತೀನಿ ಅಂತ ಹೇಳಿದ್ರು. ಅವರಿಗೆ ಇವತ್ತು ಪ್ರಶಸ್ತಿಯನ್ನ ನಾವು ಪ್ರದಾನ ಮಾಡಿ ಆ ಒಂದು ಪ್ರಶಸ್ತಿಯ ಘನತೆ ಇನ್ನೂ ಹೆಚ್ಚಿದೆ ಅಂತ ನಾನಾದರೂ ಭಾವಿಸಿರ್ತೇನೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವೊಂದು ಧನ್ಯವಾದಗಳನ್ನು ಸಲ್ಲಿಸೋಣ. ಈಗಾಗಲೇ ಕಂಚಿನ ಕಂಠದಿಂದ ಬಹಳ ಅದ್ಭುತವಾಗಿ ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಯನ್ನ ನೆರವೇರಿಸಿದಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿರವರು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ನಡೆದು ಬಂದಂತಹ ದಾರಿಯನ್ನ ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ. ಬಹಳ ಏಳು ಬೀಳನ್ನ ನಾವು ಕಂಡಿದ್ದೇವೆ. ಯಾಕಂದ್ರೆ ಅಲ್ಲಿಂದ ನಾವು ಇವತ್ತು 10ನೇ ವರ್ಷದ ಸಮಾರಂಭವನ್ನ ನಾವು ಮಾಡ್ತಿದೀವಿ ಅಂದ್ರೆ ಅಷ್ಟು ಸುಲಭವಾದ ಕೆಲಸವಲ್ಲ. ಎಲ್ಲ ಬೇರೆ ರೀತಿಯ ಸಹಕಾರ ಬೇಕತ್ತೆ, ಎಲ್ಲವನ್ನು ಒಂದು ಒದಗಿಸೋದಕ್ಕೆ ಒಂದು ಪರಮಾತ್ಮನ ಆಶೀರ್ವಾದವೂ ಕಾರಣ, ಹಾಗೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಸದಸ್ಯರುಗಳು ಕೂಡ ಕಾರಣ ಅಂತ ಹೇಳ್ತಾ ನಾನು ಅವರಿಗೆ ಈ ಒಂದು ಸಮಯದಲ್ಲಿ ಕೃತಜ್ಞತಾ ಭಾವಪೂರ್ವವಾಗಿ ನಾನು ಒಂದು ನಮನಗಳನ್ನು ಸಲ್ಲಿಸ್ತೀನಿ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾನೊಂದು ನಮನಗಳನ್ನು ಸಲ್ಲಿಸ್ತೀನಿ.
ಇನ್ನು ಈ ದಿನ ಶ್ರೀ ರಾಮನಾಥ್ ಗುಪ್ತಾರವರು, ಮಾಲೀಕರು ಗುಪ್ತಾ ಆಫ್ಸೆಟ್ ಪ್ರಿಂಟರ್ಸ್ ಮೈಸೂರು, ಇವರಿಗೆ ಕಾಯಕ ಯೋಗಿ ಪ್ರಶಸ್ತಿಯನ್ನ ನಾವು ಪ್ರದಾನ ಮಾಡಿದ್ವಿ. ರಾಮನಾಥ್ ಗುಪ್ತಾ ಅಂದ್ರೆ ನನಗೆ ಒಂದು ನೆನಪಿಗೆ ಬರುತ್ತೆ, ಕಾಯಕ ನಿಷ್ಠೆ ಅಂತ. ಯಾಕೆಂದ್ರೆ ನಾವು 365 ದಿನದಲ್ಲಿ ಒಂದಿನ ಆದ್ರೂ ರೆಸ್ಟ್ ಬೇಕು ಅಂತ ಕೇಳ್ತೀವಿ ಅಲ್ವಾ? ಬೇಕು, ನಮ್ಮ ಬಾಡಿಗೆ ರೆಸ್ಟ್ ಬೇಕು, ನಾವೆಲ್ಲಾದ್ರೂ ಹೋಗ್ಬೇಕು, ಸಿನಿಮಾಗೆ ಹೋಗ್ಬೇಕು, ಅಲ್ಲಿಗೆ ಇಲ್ಲಿಗೆ ಹೋಗ್ಬೇಕಂತ. ಬಟ್ ನಾನು ಯಾವತ್ತೂ ಅವ್ರು ರೆಸ್ಟ್ ತಗೊಳ್ಳೋದನ್ನ ನೋಡೇ ಇಲ್ಲ. ನಾನು ಯಾವಾಗ್ಲೂ ಕಾಯಕದಲ್ಲಿ ಇರ್ತಾರೆ. ನಾನು ಕಾಯಕ ಮಾಡ್ತಿರ್ಬೇಕನ್ಸುತ್ತೆ, ನಾನು ಮಾಡ್ತಿರೋದು ಬಹಳ ಕಡಿಮೆ ಅನ್ಸುತ್ತೇನೋ, ನಾನು ನಮ್ಮ ಮನೆಯವರು ಅವರನ್ನು ನೋಡಿ ನಾವು ಇನ್ನೂ ಕಾಯಕವನ್ನ ಕಲಿಬೇಕೇನೋ ಅನ್ಸುತ್ತೆ. ಆ ರೀತಿ ಕಾಯಕ ನಿಷ್ಠೆಯ ವ್ಯಕ್ತಿ ಶ್ರೀ ರಾಮನಾಥ್ ಗುಪ್ತಾರವರು. ನಾವು ಅವರ ಒಂದು ಷಷ್ಠಿ ಪೂರ್ತಿ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಆದ್ರೆ ಹಿಂದಿನ ದಿವಸ ನಮ್ಗೇನಾದ್ರೂ ಷಷ್ಠಿ ಪೂರ್ತಿ ಕಾರ್ಯಕ್ರಮದಿಂದ ಶಾಪಿಂಗ್ಗೆ ಹಾಗೆ ಹೀಗೆ ಅಂತ ಎಲ್ಲೆಲ್ಲೋ ಸುತ್ತಾಡ್ತಿರ್ತೀವಿ. ಆದ್ರೆ ಅವತ್ತಿನ ಹಿಂದಿನ ದಿವಸವೂ ಕೂಡ ಅವರು ಕಾಯಕವನ್ನ ನೆರವೇರಿಸಿ ನೆಕ್ಸ್ಟ್ ದಿನ ಆ ಕಾರ್ಯಕ್ರಮಕ್ಕೆ ಅವರು ಪಾಲ್ಗೊಳ್ತಾರೆ ಅಂದ್ರೆ ಅವರ ಕಾಯಕ ನಿಷ್ಠೆಯನ್ನ ನಾವು ಮೆಚ್ಚಲೇಬೇಕು. ಅವರಿಗೆ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವೊಂದು ಧನ್ಯವಾದಗಳನ್ನ ನಾವು ಅರ್ಪಿಸಲೇಬೇಕು. ಹಾಗೆ ನಮ್ಮ ಶ್ರೀ ಕಾಶಿನಾಥ್ ಆಂಧ್ರಾಳ ಸರ್, ಇವರನ್ನ ನೋಡಿದ್ರೆ ನನಗೆ ಸೈನಿಕರ ನೆನಪಿಗೆ ಬರುತ್ತೆ. ಯಾಕಂದ್ರೆ ಶಿಸ್ತಿನ ಸಿಪಾಯಿ ನಮ್ಮ ಕಾಶಿನಾಥ್ ಆಂಧ್ರಾಳ ಸರ್ ಅವರು. ಅವರು ಹೊರಗಡೆ ಎಷ್ಟು ಶಿಸ್ತಿನಿಂದ ಇರ್ತಾರೋ, ಅವರ ಮಗಳ ಮದುವೆಗೆ ಹೋದ್ವಿ, ಅಲ್ಲೂ ಕೂಡ ಬಹಳ ಶಿಸ್ತಿನಿಂದ ನಡ್ಕೊಳ್ತಿದ್ರು. ಅವರಿಗೆ ನಾವಿವತ್ತು ಕಾಯಕ ಯೋಗಿ ಪ್ರಶಸ್ತಿಯನ್ನ ಕೊಟ್ವಿ. ಆದ್ರೆ ಅದ್ರ ಜೊತೆಗೆ ವಚನ ಕೋಗಿಲೆಯನ್ನು ಕೊಡ್ಬೇಕಾಗಿತ್ತೇನೋ ಅಂತ ನನಗನ್ನಿಸ್ತಿತ್ತು. ಆದ್ರೆ ಯಾಕಂದ್ರೆ ಅದ್ಭುತವಾಗಿ ಗಾಯನ ಕೂಡ ಮಾಡ್ತಾರೆ. ಅಷ್ಟೇ ರೀತಿ ಒಳ್ಳೆಯ ಸಂಸ್ಕಾರವನ್ನ ರೂಪಿಸಿಕೊಂಡು ಎಷ್ಟು ನಾನು ಕಡೆ ಆಗುತ್ತೋ ಅಷ್ಟು ಕಡೆ ಒಳ್ಳೆಯ ಮೌಲ್ಯಗಳನ್ನ ಬಿತ್ತನೆ ಮಾಡಬೇಕು ಅಂತ ಸದಾ ಒಂದು ಕಾಯಕದಲ್ಲಿ ತೊಡಗಿರುವಂತಹ ವ್ಯಕ್ತಿಗೆ ನಾವು ಕಾಯಕ ಯೋಗಿ ಪ್ರಶಸ್ತಿ ನೀಡಿರುವುದು ಬಹಳ ಒಳ್ಳೆಯ ಕೆಲಸ ಅಂತ ನಾನಾದ್ರೂ ಭಾವಿಸಿರ್ತೇನೆ. ಅವರಿಗೂ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವೊಂದು ಧನ್ಯವಾದಗಳನ್ನು ಅರ್ಪಿಸೋಣ. ಇನ್ನು ಬೆಟ್ಟಪ್ಪ ಕಸ್ತೂರಿ ಅತ್ತನೂರು, ಇವರು ನಮ್ಗೆ ಒಂದು 2 ವರ್ಷ ಹಿಂದೆ ಪರಿಚಯ ಆದಾಗ ನಾವೊಂದು ಏನಾದ್ರೂ ವಚನಗಳನ್ನ ಕಲಿಸಿದ್ರೆ ಅಥವಾ ಏನನ್ನಾದ್ರೂ ಪ್ರೋಗ್ರಾಮ್ ಅನ್ನ ಕಳಿಸಿದ್ರೆ, ಅಕ್ಕ ಬಹಳ ಚೆನ್ನಾಗಿದೆ ಅಕ್ಕ, ಚೆನ್ನಾಗಿದೆ ಅಕ್ಕ ಅಂತ ಹೊಗಳ್ತಾ ಇದ್ರು. ಅದನ್ನ ಕೇಳ್ತಾ ಕೇಳ್ತಾ ನೋಡಿ, ವಚನ ಅನ್ನೋದು ಬಹಳ ಸರಳವಾದಂತಹ ಪದ, ಆದ್ರೆ ಅದರಲ್ಲಿ ಇರುವಂತಹ ಅರ್ಥವನ್ನ ನಾವು ಅರ್ಥೈಸಿಕೊಂಡ್ರೆ ನಮ್ಮ ಬದುಕು ಎಂತಹ ಒಂದು ದೊಡ್ಡ ಎತ್ತರಕ್ಕೆ ಕರೆದುಕೊಂಡು ಹೋಗುತ್ತೆ ಅನ್ನೋದಕ್ಕೆ ನಮ್ಮ ಬೆಟ್ಟಪ್ಪ ಕಸ್ತೂರಿನೇ ಕಾರಣ. ಇವತ್ತು ಬೆಟ್ಟಪ್ಪ ಕಸ್ತೂರಿ ಅತ್ತನೂರು ಅಂತ ನಾವೇನಾದ್ರು ರಾಯಚೂರಲ್ಲಿ ಹೇಳಿದ್ರೆ ರಾಯಚೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್ನ ಅಧ್ಯಕ್ಷ ಅಂತ ಕೇಳ್ತಾರೆ. ಯಾಕಂದ್ರೆ ಅಷ್ಟು ಎಲ್ಲ ಮನೆ ಮನೆಗಳಿಗೆ ಮನೆ ಮಾತಾಗಿದ್ದಾರೆ ನಮ್ಮ ರಾಯಚೂರಿನ ನಮ್ಮ ಬೆಟ್ಟಪ್ಪ ಕಸ್ತೂರಿರವರು. ಸಾಕಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ. ವಚನ ಗ್ರಾಮ ಆಗಿರ್ಬೋದು, ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ ಆಗಿರ್ಬೋದು, ಈ ರೀತಿ ವಚನದ ಬಗ್ಗೆ ಅವರು ಆಕರ್ಷಿತರಾಗಿ ವಚನ ಸೇವೆಯನ್ನ ಮಾಡಬೇಕು ಅಂತ ಒಂದು ಕೈಂಕರ್ಯವನ್ನು ತೊಟ್ಟಿದ್ದಾರಲ್ಲ, ಅದಕ್ಕೆ ಬಹಳ ಸಂತೋಷವಾಗುತ್ತೆ. ಅವರಿಗೂ ಕೂಡ ಇನ್ನಷ್ಟು ಪ್ರೋತ್ಸಾಹ ಮಾಡೋದಕ್ಕೆ ನಾವೊಂದು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಒಂದು ಧನ್ಯವಾದಗಳನ್ನು ಅರ್ಪಿಸೋಣ.
ಮತ್ತೆ ಶ್ರೀಮತಿ ಜಗದಾಂಬ ಸದಾಶಿವಮೂರ್ತಿ ಅವರಿಗೆ ವಚನ ಸೇವಾ ರತ್ನ ಪ್ರಶಸ್ತಿಯನ್ನ ಕೊಟ್ವಿ. ನಮಗೆ ಇವರು ಪರಿಚಯ ಆದಾಗ ಕೊಳ್ಳೇಗಾಲದಲ್ಲಿ ಕದಳಿ ವೇದಿಕೆ ಆಗಿರ್ಬೋದು, ಅಖಿಲ ಭಾರತ ವೀರಶೈವ ಮಹಾಸಭಾದಲ್ಲಾಗಿರ್ಬೋದು, ಬಹಳಷ್ಟು ಒಂದು ವಚನದ ನಾಟಕಗಳನ್ನ ಮಾಡ್ತಿದ್ರು, ಆ ವಚನದ ಅಭಿನಯಗಳನ್ನ ಮಾಡ್ತಿದ್ರು, ಫ್ಯಾನ್ಸಿ ಡ್ರೆಸ್ ಅನ್ನ ಮಾಡಿಸ್ತಿದ್ರು. ಇದನ್ನೆಲ್ಲ ನಾವು ನೋಡಿದಾಗ ಪುಟ್ಟ ಮಕ್ಕಳಿಂದ ಹಿರಿಯರವರೆಗೂ ಕೂಡ ಒಂದು ಛದ್ಮವೇಷವನ್ನ ಹಾಕೊಂಡು ವಚನಗಳನ್ನ ಹೇಳ್ತಿದ್ರು. ಅವರ ಸೇವೆಯನ್ನ ನೋಡಿ ನಮಗೆ ಬಹಳ ಸಂತೋಷವಾಗಿ ಅವರನ್ನು ಯಾಕೆ ಕೊಳ್ಳೇಗಾಲ ತಾಲೂಕಿನ ಶರಣ ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರನ್ನಾಗಿ ಮಾಡಬಾರ್ದು ಅಂತ ನಾನು ನಮ್ಮ ಮನೆಯವರು ಯೋಚನೆ ಮಾಡಿ ಅವರನ್ನ ನಾವು ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಅಧ್ಯಕ್ಷರನ್ನಾಗಿ ಮಾಡಿದ್ಮೇಲೆ ಅವರು ಕೂಡ ಸಾಕಷ್ಟು ಶಾಲೆಗಳಲ್ಲಿ ಕೆಲಸಗಳನ್ನ ಮಾಡ್ತಿದ್ದಾರೆ, ವಚನ ಸೇವೆಯನ್ನ ಮಾಡ್ತಿದ್ದಾರೆ. ಇವತ್ತಿಗೂ ಕೂಡ ಈ ಒಂದು ಪ್ರಶಸ್ತಿಗೆ ಇವರು ನಿಜವಾಗ್ಲೂ ಭಾಜನರು ಅಂತ ನಾನಾದ್ರೂ ಭಾವಿಸಿರ್ತೇನೆ. ಅವರಿಗೂ ಕೂಡ ಇನ್ನಷ್ಟು ಪ್ರೋತ್ಸಾಹ ಮಾಡೋದಕ್ಕೆ ನಾವೊಂದು ಧನ್ಯವಾದಗಳನ್ನ ಹೇಳೋಣ ಚಪ್ಪಾಳೆ ತಟ್ಟುವುದರ ಮೂಲಕ. ಇನ್ನು ಕಾಯಕರತ್ನ ಪ್ರಶಸ್ತಿ ಇಬ್ಬರಿಗೆ ನಾವಿವತ್ತು ಕೊಟ್ಟಿದ್ದೇವೆ. ಒಂದು ಮಲ್ಲಿಕಾರ್ಜುನ ನಾಯಕ ಬೂದಿನಾಳ ಮತ್ತೆ ಶ್ರೀ ಮೌನುದ್ದೀನ್ ಬೂದಿನಾಳ ಅಂತ. ನಮ್ಮ ಒಂದು ಬಸವಣ್ಣನವರ ವಚನ ನನಗೆ ನೆನಪಿಗೆ ಬರುತ್ತೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳ್ತಾರೆ. ಇಲ್ಲಿ ನಮಗೆ ವಚನ ಸಾಹಿತ್ಯ ಅಂದಾಗ ಯಾವುದೇ ಜಾತಿ ಭೇದವಿಲ್ಲದೆ, ಯಾವುದೇ ಲಿಂಗ ಭೇದವಿಲ್ಲದೆ ನಾವು ಎಲ್ಲರೂ ಒಟ್ಟಾಗಿ ಒಂದು ಅಂತ ನಾವು ಕೆಲಸವನ್ನ ಮಾಡ್ತೀವಿ. ಅದರಲ್ಲಿ ನಾವು ಕೂಡ ನಿಮ್ಮ ಜೊತೆ ಸೇರ್ತೀವಿ ಅಂತ ಮಲ್ಲಿಕಾರ್ಜುನ್ ನಾಯಕ್ ಬೂದಿನಾಳರವರಾಗಿರ್ಬೋದು, ಮೌನುದ್ದೀನ್ ಬೂದಿನಾಳರಾಗಿರ್ಬೋದು. ನೋಡಿ, ವಚನ ಅನ್ನೋದು ಎಷ್ಟು ಚೆನ್ನಾಗಿ ಆಕರ್ಷಿತವಾಗುತ್ತೆ ಅಂದ್ರೆ ಇದಕ್ಕೆ ಯಾವುದೇ ಜಾತಿ ಧರ್ಮ ಭೇದವಿಲ್ಲ, ಅದು ಎಲ್ಲರನ್ನೂ ಆಕರ್ಷಿಸುವಂತಹ ಒಂದು ಶಕ್ತಿ ಇದೆ. ಒಂದು ಅದೇಂತ ಹೇಳ್ತಾರೆ, ಒಂಥರ ಗ್ರಾವಿಟೇಷನಲ್ ಫೋರ್ಸ್ ಆಗಿ ಅದು ಹಿಡ್ಕೊಳ್ಳುತ್ತೆ, ಸೆಳ್ಕೊಳ್ಳುತ್ತೆ. ಅಂತಹ ಶಕ್ತಿ ವಚನ ಸಾಹಿತ್ಯಕ್ಕಿದೆ. ಅದಕ್ಕೆ ಹೇಳ್ತಾರೆ, ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡೆಡೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂದು ಬಸವಣ್ಣನಿಂದ ಲೌಕಿಕದ ಲೋಕಾಚರಣೆಯ ಗತಿಗೆಳೆದು ಭಕ್ತಿ ಬರವಪ್ಪುದು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ ಅಂತ ಚೆನ್ನ ಬಸವಣ್ಣನವರು ಹೇಳ್ತಾರೆ. ಹಾಗೆ ಬಸವ ಎಂಬ ಮೂರಕ್ಷರಕ್ಕೆ ಬಹಳ ಒಂದು ಶಕ್ತಿ ಇದೆ. ಆ ಶಕ್ತಿಯೇ ಮಲ್ಲಿಕಾರ್ಜುನ್ ನಾಯಕರವರನ್ನ ಇವತ್ತು ಮೌನುದ್ದೀನ್ ಬೂದಿನಾಳ್ರವರನ್ನ ಕಾಯಕರತ್ನ ಪ್ರಶಸ್ತಿಗೆ ಭಾಜನರನ್ನಾಗಿ ಮಾಡಿದೆ. ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನ ರಾಯಚೂರು ಜಿಲ್ಲೆಯಲ್ಲಿ ಮಾಡಲಿ ಅಂತ ನಾನಾದರೂ ಒಂದು ಇಚ್ಛೆ ಪಡುತ್ತೇನೆ. ಇನ್ನು ನಮ್ಮ ಈ ಒಂದು ಕೆಲಸಕ್ಕೆ ಯಾವಾಗಲೂ ಮಾರ್ಗದರ್ಶಕರು ನಮ್ಮ ತಂದೆಯ ಸ್ಥಾನದಲ್ಲಿ ನಿಂತುಕೊಂಡು ನಮಗೆ ಒಂದು ನಿಂತಿರುವವರು ನಮ್ಮ ನ್ಯಾಯಮೂರ್ತಿಗಳಾದ ಶ್ರೀ ಅರಳಿ ನಾಗರಾಜು ಸರ್ ಅವರು. ನಮಗೆ ಅವರು ಪರಿಚಯ ಆದಾಗಿಂದ ನಮಗೆ ಅವರು ನ್ಯಾಯಮೂರ್ತಿಗಳು ಕೂಡ, ಹಾಗೆ ನಮಗೆ ತಂದೆಯೂ ಕೂಡ. ಆ ರೀತಿಯಲ್ಲೇ ನಮಗೆ ಮಗಳ ರೀತಿಯಲ್ಲೇ ಒಂದು ಪ್ರೋತ್ಸಾಹವನ್ನ ಮಾಡ್ತಾ ನಾವು ಇದ್ದೀವಿ ಅಂತ ಹೇಳಿ ನಮ್ಮ ಜೊತೆ ಬೆಂತಟ್ಕೊಂಡು ನಮಗೆ ಒಂದು ಸ್ಫೂರ್ತಿದಾಯಕವಾದ ಒಂದು ಮಾತುಗಳನ್ನ ಹೇಳಿ ನಮ್ಮ ಜೊತೆ ಸದಾ ಇದ್ದಾರೆ. ಇವತ್ತು ನಾವೇನಾದ್ರೂ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಯಾರು ಕಾರ್ಯಕ್ರಮಕ್ಕೆ ಕರೆದ್ರೆ ಇಲ್ಲ ಸುಸ್ತಾಗಿದೆ, ಬೆನ್ನೋವಿದೆ, ಹಾನೋವಿದೆ ಅಂತ ಹೇಳ್ತೀವಿ. ಆದ್ರೆ ಗದಗ್ನಿಂದ ಮೈಸೂರಿಗೆ ಸರ್ ಬರ್ತಾರೆ ಅಂತಂದ್ರೆ ನಾವು ಒಂದು ಮಾತಿನಿಂದ ಸರ್ ತಾವು ಬರಬೇಕು ಈ ಕಾರ್ಯಕ್ರಮಕ್ಕೆ, ನೀವು ನಮ್ಮ ಜೊತೆ ಇರಬೇಕು ಸರ್, ನಿಮ್ಮ ಮಾರ್ಗದರ್ಶನ ಬೇಕು ಸರ್ ಅಂತ ನಾವು ಕೇಳ್ಕೊಂಡಷ್ಟೇ ಅವರು ಗದಗ್ನಿಂದ ಇಲ್ಲಿಗೆ ಬರ್ತಾರೆ ಅಂತಂದ್ರೆ ಅವರಿಗೆ ವಚನ ಸಾಹಿತ್ಯದಲ್ಲಿ ಇರುವಂತಹ ಒಂದು ಆಸಕ್ತಿ, ಒಂದು ಸೇವಾ ಮನೋಭಾವವನ್ನು ನಾವು ಮೆಚ್ಚಲೇಬೇಕು. ಶ್ರೀಯುತರಿಗೆ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಮ್ಮ ಒಂದು ಗೌರವ ಧನ್ಯವಾದಗಳನ್ನ ನಾವು ಅರ್ಪಿಸೋಣ ಅಂತ ಕೇಳ್ಕೊಳ್ತೀನಿ. ಇನ್ನು ನಮ್ಮ ಫೌಂಡೇಶನ್ನ ಅನಿಲ್ ಕುಮಾರ್ ವಾಜಂತ್ರಿ ಅಧ್ಯಕ್ಷರು, ಅವರು ಮೊನ್ನೆ ತಾನೇ ಅವ್ರ ಮನೆಯಲ್ಲಿ ಒಂದು ಜಮಖಂಡಿಯಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. 25ನೇ ತಾರೀಕು ಹುಷಾರ್ ತಪ್ಪಿದ್ದಾರೆ. ಆದರೂ ಕೂಡ ಈ ಒಂದು ಕಾಯಕ ನಿಷ್ಠೆ ಇದೆಯಲ್ಲ, ಶರಣು ದಿನಚರಿ ಬಿಡುಗಡೆ ಇದೆ, ನಾನು ಜಿಲ್ಲಾಧ್ಯಕ್ಷ, ನಾನು ಇಲ್ಲಿ ಬರಲೇಬೇಕು, ನನ್ನ ಸೇವೆಯನ್ನ ನಾನು ಮಾಡಲೇಬೇಕು ಅಂತ ಅವ್ರು ಹುಷಾರಿಲ್ಲದೆ ಹೋದ್ರೂ ಪರವಾಗಿಲ್ಲ, ಬೆಳಗಿನ ಜಾವ 3 ಗಂಟೆಗೆ ಬಂದು ತಿರ್ಗಾ ಮತ್ತೆ ನಮ್ಮ ಜೊತೆ ಜಾಯಿನ್ ಆಗಿ ಇವತ್ತು ಬೆಳಗ್ಗೆ ನಿರೂಪಣೆಯನ್ನು ನಡೆಸಿಕೊಟ್ರು. ನಮ್ಮ ಜೊತೆ ಸದಾ ಯಾವಾಗಲೂ ಇರ್ತಾರೆ. ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನನ್ನ ಶರಣಾರ್ಥಿಗಳನ್ನ ನಾನು ತಲುಪಿಸ್ತೀನಿ. ಮತ್ತೆ ಶ್ರೀಮತಿ ಮಲ್ಲಮ್ಮ ಶಿವಪ್ರಸಾದ್ರವರು, ಇವರು ನಮಗೆ ಪರಿಚಯ ಆಗಿ ಇನ್ನೇನು ಒಂದು 8 ವರ್ಷ ಆಯಿತು. ಅವರಿಗೆ ಪರಿಚಯ ಆದಾಗ ಇವರಿಬ್ಬರು ಏನ್ ಕೆಲಸ ಮಾಡ್ಬೋದು ಅಂತ ಯೋಚನೆ ಮಾಡಿದ್ರು ಅನ್ಸುತ್ತೆ. ಆದ್ರೆ ಮುಂದಿನ ದಿನಗಳಲ್ಲಿ ಅವರು ನಾವು ಮಾಡ್ತಿರುವಂತಹ ಕೆಲಸವನ್ನ ನೋಡಿ ಬಹಳ ಸಂತೋಷ ಪಟ್ಟು ಅವರು ಕೂಡ ನಮ್ಮ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರಾಗಿ ಇವತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಕೂಡ ಆಮೇಲೆ ಅವರು ಬರೀ ಮುಖ್ಯ ಅತಿಥಿಗಳಾಗಿ ಮಾತ್ರ ಇಲ್ಲಿ ಬಂದಿಲ್ಲ, ಸಾಕಷ್ಟು ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮದಲ್ಲಿ ಅವರು ನಮ್ಮ ಜೊತೆ ನಿಂತ್ಕೊಳ್ತಾರೆ. ಸಾಕಷ್ಟು ಶಾಲೆಗಳಿಗೆ ವಚನಗಳ ನಡಿಗೆ ಕಾರ್ಯಕ್ರಮದಲ್ಲಿ ಒಂದು ದತ್ತಿ ದಾಸೋಹಿಗಳು ಕೂಡ ಹಾಗೆ ಅವರು ಎಷ್ಟೋ ಜನ ಮಕ್ಕಳಿಗೆ ಒಂದು ವೈಟ್ ಯೂನಿಫಾರ್ಮ್ ಅನ್ನು ಕೂಡ ಕೊಡಿಸಿದ್ದಾರೆ, ಬ್ಯಾಗ್ಸ್ ಕೊಡಿಸಿದ್ದಾರೆ, ಬುಕ್ಸ್ ಕೊಡಿಸಿದ್ದಾರೆ. ಅಂತಹ ಒಳ್ಳೆಯ ಹೃದಯವಂತಿಕೆ ಇರುವಂತಹ ವ್ಯಕ್ತಿ ನಮ್ಮ ಶ್ರೀಮತಿ ಮಲ್ಲಮ್ಮ ಶಿವಪ್ರಸಾದ್ ಮೇಡಮ್ ರವರು. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ನಾವೊಂದು ಧನ್ಯವಾದಗಳನ್ನ ಅರ್ಪಿಸೋಣ. ಇನ್ನು ರಾಮನಗರ ಜಿಲ್ಲೆ ಅಂತ ಅಂದಾಗ ನಮಗೆ ನಮ್ಮ ವೀರೇಶ್ ಮೂರ್ತಿಯರವರು ನಮಗೆ ನೆನಪಾಗ್ತಾರೆ. ಯಾಕಂದ್ರೆ ಅವರನ್ನ ಶರಣು ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರನ್ನಾಗಿ ಮಾಡಿದೀವಿ. ಅಲ್ಲಿಯೂ ಕೂಡ ಸಾಕಷ್ಟು ಶಾಲೆಗಳಲ್ಲಿ ಶಾಲೆಗಳಿಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಮತ್ತೆ ಸರ್ಕಾರಿ ಒಂದು ಬಲವರ್ಧನೆಗೆ ಒಂದು ಅಗತ್ಯ ವಸ್ತುಗಳ ಪೂರೈಕೆ ಕಾರ್ಯಕ್ರಮವನ್ನು ಕೂಡ ನಿರೂಪಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಮಯದಲ್ಲಿ ನಾನು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ. ಇನ್ನು ನಮ್ಮ ಮುಂದೆ ಎಷ್ಟೋ ಜನ ಆಜೀವ ಸದಸ್ಯರು ಈ ದಿನ ಬಂದು ನಮ್ಮ ಜೊತೆ ಸಹಕಾರ ನೀಡ್ತಿದ್ದೀರಿ, ದತ್ತಿ ದಾಸೋಹಿಗಳು ಇದ್ದೀರಿ, ಎಷ್ಟು ಜನ ಇವತ್ತು ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಲು ಬಂದಿದ್ದೀರಿ. ನಿಮ್ಮ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳನ್ನ ನಾನು ಅರ್ಪಿಸ್ತೀನಿ. ಈ ಸಲ ಬರೀ ನಮ್ಮ ಈ ಒಂದು ಈ ಒಂದು 2025ರ ಒಂದು ಆಜೀವ ಸದಸ್ಯರು ಮಾತ್ರ ಬಂದಿಲ್ಲ, ಇಂದಿನ ವರ್ಷದ ಆಜೀವ ಸದಸ್ಯರು ಕೂಡ ಇದ್ದಾರೆ. ನಮ್ಮ ಹಾನಗಟ್ಟಿ ಗ್ರಾಮಸ್ಥರು, ನಾವು ಒಂದು ನಮ್ಮ ಮನೆಯವರು ಒಂದು ಕರೆ ಮಾಡಿದ್ರೆ ಸಾಕು, ಅವರು ಎಲ್ಲರೂ ಬಂದು ನಮ್ಮ ಜೊತೆ ಸಹಕಾರವನ್ನ ನೀಡ್ತಾರೆ. ಅವರಿಗೂ ಕೂಡ ನಾನೊಂದು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ನಾನು ತಿಳಿಸ್ತೀನಿ. ಇನ್ನು ನಮಗೆ ಈಗ ತಾನೇ ಬಸವ ಸಮಿತಿಯಲ್ಲಿ ಬಸವ ಪುರಸ್ಕಾರ ಆಯಿತು, ಬಸವಭೂಷಣ ಅಂತ ಪುರಸ್ಕಾರ ಆಯಿತು. ಆಗ ನಮಗೆ ಶಂಕರ್ ಎಂಬ ಜಾಲವಾದಿ ಸರ್ ಅವರು, ಅವರ ದಂಪತಿಗಳು ನಮಗೆ ಪರಿಚಯ ಆದರು. ಅವರು ಈಗ ತಾನೇ ಒಂದು ತಿಂಗಳಲ್ಲಿ ನಮ್ಮ ಮನೆಗೆ ಬಂದು ನಮ್ಮ ಒಂದು ಚಟುವಟಿಕೆಗಳನ್ನ ಗಮನಿಸಿದ್ರು. ಅವರನ್ನ, ಸರ್ ನೀವು ಈ ರೀತಿ ದಿನಚರಿ ಕಾರ್ಯಕ್ರಮ ಇದೆ, ತಾವು ಬರಬೇಕು ಅಂತ ಕೇಳ್ಕೊಂಡಷ್ಟೇ ಆ ದಂಪತಿಗಳು ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ತಲುಪಿಸ್ತೀನಿ ಸರ್. ಇನ್ನು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಇನ್ನೊಬ್ರು ಬೆನ್ನೆಲುಬಾಗಿ, ಮಾರ್ಗದರ್ಶಕರಾಗಿ, ಕೇಂದ್ರೀಯ ಸಂಚಾಲಕರಾಗಿ ನಿಂತಿರುವವರು ನಮ್ಮ ಮರಿಮಲ್ಲಪ್ಪ ಕಾಲೇಜಿನ ಶೈಕ್ಷಣಿಕ ಅಧಿಕಾರಿಗಳಾದಂತಹ ಶ್ರೀಮತಿ ಮಂಗಳ ಮುದ್ಮಾದಪ್ಪ ಮೇಡಮ್ ರವರು. ಅವರು ಎಷ್ಟು ಶಿಕ್ಷಣದಲ್ಲಿ ಅವರಿಗೆ ಎಷ್ಟು ಆಸಕ್ತಿ ಅಂದ್ರೆ, ಅವರಿಗೆ ವಿದ್ಯಾರ್ಥಿಗಳೇ ಅವರ ಒಂದು ಉಸಿರು ಅಂತ ತಿಳ್ಕೊಂಡಿದ್ದಾರೆ. ಯಾವಾಗಲೂ ವಿದ್ಯಾರ್ಥಿಗಳ ಒಂದು ಬಲವರ್ಧನೆಗೆ ಅವ್ರಿಗೆ ಏನ್ ಬೇಕು ನಾನು ಸಹಾಯ ಮಾಡ್ತೀನಿ ಅಂತ ನಿಂತಿರ್ತಾರೆ. ನಮ್ಮ ದತ್ತಿ ದಾಸೋಹಿಗಳು ಕೂಡ, ಮಾರ್ಗದರ್ಶಕರು ಕೂಡ ನನ್ನ ತಾಯಿಯ ರೀತಿ ನನಗೆ ಮಾರ್ಗದರ್ಶನವನ್ನ ನೀಡ್ತಿದ್ದಾರೆ. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಶರಣು ಶರಣಾರ್ಥಿಯನ್ನ ಸಮರ್ಪಿಸ್ತೇನೆ. ಬೆಳಗಿನ ಜಾವದಲ್ಲಿ ಶೈಲಾ ಸಿದ್ದರಾಮಪ್ಪನವರನ್ನ ವಚನ ಕೋಗಿಲೆ ಪ್ರಶಸ್ತಿಗೆ ಭಾಜನರಾದ್ರೆ, ಇಂದಿನ ವರ್ಷ ಇನ್ನು ಇಂದಿನ ವರ್ಷದಲ್ಲಿ ವಚನ ಕೋಗಿಲೆ ಪ್ರಶಸ್ತಿಗೆ ಭಾಜನರಾದವರು ಸರಸ್ವತಿ ರಾಮಣ್ಣನವರು. ಶ್ರೀಮತಿ ಸರಸ್ವತಿ ರಾಮಣ್ಣನವರು ಸುಶ್ರಾವ್ಯವಾಗಿ ವಚನ ಪ್ರಾರ್ಥನೆಯನ್ನು ನೆರೆಸಿಕೊಟ್ರು. ದಂಪತಿಗಳು ಬಂದಿದ್ದಾರೆ. ಹಿರಿಯ ವಯಸ್ಕರು ಬಂದು ನಮ್ಗೆ ಈ ರೀತಿ ಆಶೀರ್ವಾದ ಮಾಡಿ ವಚನ ಸೇವೆಯಲ್ಲಿ ಭಾಗವಹಿಸಿದ್ರೆ ನಮಗೆ ಎಷ್ಟು ಸಂತೋಷ ಆಗುತ್ತೆ. ಅವರಿಗೂ ಕೂಡ ನಾನು ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತಿದ್ದೀನಿ ದಂಪತಿಗಳಿಗೆ. ಇನ್ನು ರಾಯಚೂರು ಜಿಲ್ಲೆಯಿಂದ ದೇವೇಂದ್ರಮ್ಮ ಗೌರವಾಧ್ಯಕ್ಷರು ಕೂಡ ಆಗಮಿಸಿದ್ದಾರೆ. ನೋಡಿ, ರಾಯಚೂರು ಎಲ್ಲಿ, ಮೈಸೂರು ಎಲ್ಲಿ, ಆದರೆ ಆ ಶರಣು ದಿನಚರಿ ಬಿಡುಗಡೆ ಇದೆ, ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಅವರಿಗೆ ಇರುವಂತಹ ವಚನ ಸೇವೆಯ ಒಂದು ಆಸಕ್ತಿಯನ್ನ ನಾವು ಮೆಚ್ಚಲೇಬೇಕು. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ಅವರಿಗೆ ಒಂದು ಧನ್ಯವಾದಗಳನ್ನು ಅರ್ಪಿಸೋಣ. ಹೀಗೆ ನಮ್ಮ ರಾಯಚೂರು ಜಿಲ್ಲೆಗೆ ಪ್ರತಿಯೊಬ್ಬರು ತಾಲೂಕಿನ ಅಧ್ಯಕ್ಷರುಗಳು ಬಂದಿದ್ದಾರೆ. ಎಲ್ಲರ ಹೆಸರನ್ನ ಹೇಳೋದಕ್ಕೆ ಸಾಧ್ಯವಾಗ್ತಿಲ್ಲ, ಆದ್ರೆ ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿ ಯಾವಾಗಲೂ ಸದಾ ಇರುತ್ತೆ ಅಂತ ಹೇಳ್ತಾ ಸಾಕಷ್ಟು ಜನರು ಇವತ್ತು ರಾಯಚೂರು ಜಿಲ್ಲಾ ಘಟಕದಿಂದ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯನ್ನಾಗಿ ಮಾಡ್ತಿದ್ದೀರಿ. ನಿಮಗೂ ಕೂಡ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ತಿಳಿಸ್ತೀನಿ. ಇನ್ನು ನಮ್ಮ ಮುಂದೆ ಎಷ್ಟೋ ಜನ ಕೆಲಸವನ್ನ ಮಾಡ್ತಿದ್ದಾರೆ, ನಮ್ಮ ಹಿಂದೆ ಕೂಡ ಎಷ್ಟೋ ಜನ ಕೆಲಸವನ್ನ ಮಾಡ್ತಿದ್ದಾರೆ. ಹಿಂದೆ ನಿನ್ನೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು ಅಂತಂದ್ರೆ ಎಲ್ಲ ಆಯೋಜನೆಗಳನ್ನ ಮಾಡಬೇಕು. ಅದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಿರೋರು ನಮ್ಮ ಕೇಂದ್ರೀಯ ಸಂಚಾಲಕರಾದಂತಹ ವಿ ಲಿಂಗಣ್ಣ ಸರ್ ಅವರು, ನಮ್ಮ ಉಪಾಧ್ಯಕ್ಷರಾದಂತಹ ಶಿವಪುರ ಉಮಾಪತಿರವರು, ಅವರ ಕುಟುಂಬ ವರ್ಗದವರು, ಹಾಗೆ ನಮ್ಮ ಅಕ್ಕಮಹಾದೇವಿ ರವರು, ಹಾಗೆ ಅನಿತಾ ನಾಗರಾಜ್ರವರು, ಉಷಾ ನಾಗೇಶ್ ರವರು, ನನ್ನ ಅಣ್ಣನಾದಂತಹ ಮಾದೇವ್ ಪ್ರಸಾದ್ ರವರು, ನನ್ನ ಪೋಷಕರು, ನನ್ನ ದೊಡ್ಡಮ್ಮ ದೊಡ್ಡಪ್ಪ ಕೂಡ ನಾನು ಒಂದು ಮನವಿ ಮಾಡಿದಷ್ಟೇ ಇವತ್ತು ಕಾರ್ಯಕ್ರಮ ಇದೆ ಬನ್ನಿ ಅಂತ ಹೇಳಿದಷ್ಟೇ ಇವತ್ತು ನನ್ನ ದೊಡ್ಡಮ್ಮ ದೊಡ್ಡಪ್ಪ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹೀಗೆ ಸಾಕಷ್ಟು ಜನರನ್ನ ಸೆಳೆಯುವಂತಹ ಶಕ್ತಿ ವಚನ ಸಾಹಿತ್ಯಕ್ಕೆ ಇದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಬಂದಿರೋದು ಬಹಳ ಸಂತೋಷ. ಇನ್ನು ಆಜೀವ ಸದಸ್ಯರಿಗೆ, ದತ್ತಿ ದಾಸೋಹಿಗಳಿಗೆ, ಪ್ರಾಯೋಜರಿಗೆ ಒಂದು ಗೌರವ ಸಮರ್ಪಣೆಯನ್ನ ನಾವು ಮಾಡ್ತೀವಿ. ಇದೊಂದು ನಮಗೆ ಮಾಡಿದಾಗ ಬಹಳ ಸಂತೋಷವಾಗುತ್ತೆ. ಯಾಕಂದ್ರೆ ಒಂದು ಹಿರಿಯರ ಆಶೀರ್ವಾದವನ್ನ ಪಡೆದಂಗಾಗುತ್ತೆ. ಅವರಿಗೆ ಈ ಕಾರ್ಯಕ್ರಮದಲ್ಲಿ ಬಂದು ಎಷ್ಟೋ ಸಲ ನಮ್ಮ ಬದುಕಿನಲ್ಲಿ ಒಂದು ಭಾಷಣ ಕೇಳಿದಾಗ ಒಂದು ದೊಡ್ಡ ತಿರುವೇ ಆಗ್ಬೋದು, ಒಂದು ಒಳ್ಳೆಯ ತಿರುವು ಆಗ್ಬೋದು ಅಲ್ವಾ? ಅಂತ ಆ ಒಂದು ಕಾರಣದಿಂದ ನಾವು ನಮ್ಮ ಫೌಂಡೇಶನ್ನ ಪ್ರತಿ ವರ್ಷ ಡಿಸೆಂಬರ್ ತಿಂಗಳು ಈ ಒಂದು ದಿನಚರಿ ಬಿಡುಗಡೆ ಕಾರ್ಯಕ್ರಮವನ್ನ ನಾವು ಒಂದು ದೊಡ್ಡ ಹಬ್ಬ ಅಂತಲೇ ನಾವು ಆಚರಿಸಿದೀವಿ. ಈ ಒಂದು ದೊಡ್ಡ ಹಬ್ಬಕ್ಕೆ ನೀವೆಲ್ಲರೂ ಬಂದಿದ್ದೀರಿ, ಕಣ್ತುಂಬಿಕೊಂಡಿದ್ದೀರಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣಾರ್ಥಿಗಳನ್ನ ಹೇಳ್ತಾ ನಮ್ಮ ಈ ಒಂದು ನಿರೂಪಣೆಯನ್ನು ನೆರವೇರಿಸುತ್ತಿರುವಂತಹ ನನ್ನ ಹಿರಿಯ ಮಗ ಅಂತಾನೆ ಹೇಳ್ಬೋದು PV Rudresh. ಯಾಕಂದ್ರೆ ನಾವು ಮಕ್ಕಳನ್ನ ನೋಡಿದಾಗ ನಮ್ಮ ಎತ್ತು ಮಕ್ಕಳು ಮಾತ್ರ ಮಕ್ಕಳಾಗೋದಿಲ್ಲ, ಬೇರೆ ಮಕ್ಕಳು ಕೂಡ ಮಕ್ಕಳಾಗ್ತಾರೆ. ಹಾಗೆ ನಮ್ಮ PV Rudresh ರವರು ನನ್ನನ್ನ ಮತ್ತೆ ನಮ್ಮ ಮನೆಯವರನ್ನ ಸ್ವಂತ ತಂದೆ ತಾಯಿ ಅಂತಾನೆ ಭಾವಿಸಿದ್ದಾನೆ. ಆ PV Rudresh ಅವರ ನಿರೂಪಣೆ ಆಗಿರ್ಬೋದು, ಅವರು ಯಾವುದೇ ಕೆಲಸವನ್ನ ನಾವು ಕೊಟ್ಟಾಗ ಅಚ್ಚುಕಟ್ಟಾಗಿ ಮಾಡುವಂತವರಾಗಿರ್ಬೋದು, ನಮ್ಮ ಫೌಂಡೇಶನ್ನ ಸಂಚಾಲಕರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಆ ಹುಡುಗನಿಗೂ ಕೂಡ ನಾನು ಒಂದು ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತೇನೆ. ಇನ್ನು ಯಾರಾದರೂ ಹೆಸರನ್ನ ನಾನು ಬಿಟ್ಟಿದ್ರೆ ದಯಮಾಡಿ ಕ್ಷಮಿಸಿ ಅಂತ ಹೇಳ್ತಾ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಶರಣ ಬಂಧುಗಳಿಗೆ ಮತ್ತೊಮ್ಮೆ ಮಗುದೊಮ್ಮೆ ಶರಣು ಶರಣಾರ್ಥಿಗಳನ್ನ ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ.
ಅಧ್ಯಕ್ಷೀಯ ನುಡಿಯನ್ನ ನುಡಿದಂತಹ ಮಾತೃ ಸ್ವರೂಪರಾದಂತಹ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥಾಪಕರಾದ ರೂಪಾ ಕುಮಾರಸ್ವಾಮಿ ಅಮ್ಮ ಅವರಿಗೆ ಹೃನ್ಮನ ಪೂರ್ವಕವಾದಂತಹ ಶರಣ ಶರಣಾರ್ಥಿಗಳನ್ನ ಸಮರ್ಪಿಸಿ.